ಕಾಲ್ತುಳಿತ ದುರಂತದಲ್ಲಿ ಸಾವಿನ ಸಂಖ್ಯೆ ಒಂಬತ್ತರಿಂದ ಹತ್ತಕ್ಕೆ ಏರಿಕೆಯಾಗಿದೆ. ಕಾಶಿಬುಗ್ಗ ವೆಂಕಟೇಶ್ವರ ದೇಗುಲದಲ್ಲಿ ಭೀಕರ ದುರಂತ ಸಂಭವಿಸಿದೆ. ದುರಂತದಲ್ಲಿ ಇಪ್ಪತ್ತಕ್ಕೂ ಹೆಚ್ಚು ಜನರಿಗೆ ಗಂಭೀರ ಗಾಯ ಆಗಿದೆ. ಗಾಯಾಳುಗಳಿಗೆ ಸ್ಥಳೀಯ ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟ್ ನೀಡಲಾಗ್ತಿದೆ. ಸಾವಿನ ಸಂಖ್ಯೆ ಮತ್ತಷ್ಟು ಹೆಚ್ಚಾಗುವ ಭೀತಿ ಕೂಡ ಇದೆ. ಸದ್ಯಕ್ಕೆ ಒಂಬತ್ತರಿಂದ ಹತ್ತಕ್ಕೆ ಸಾವಿನ ಸಂಖ್ಯೆ ಏರಿಕೆಯಾಗಿದೆ. ಕಾಶಿಬುಗ್ಗ ವೆಂಕಟೇಶ್ವರ ದೇಗುಲದಲ್ಲಿ ಭೀಕರ ದುರಂತ ಸಂಭವಿಸಿದೆ. ಈ ಒಂದು ದುರಂತಕ್ಕೆ ಸಂಬಂಧಪಟ್ಟಂತೆ ದುರಂತದಲ್ಲಿ ಇಪ್ಪತ್ತಕ್ಕೂ ಹೆಚ್ಚು ಜನರಿಗೆ ಗಂಭೀರ ಗಾಯ ಆಗಿದೆ. ಗಾಯಾಳುಗಳಿಗೆ ಸ್ಥಳೀಯ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಕೂಡ ನೀಡಲಾಗ್ತಾ ಇದೆ. ಆಂಧ್ರ ಪ್ರದೇಶದ ಶ್ರೀಕಾಕುಳಂನಲ್ಲಿ ಈ ಒಂದು ಕಾಲ್ತುಳಿತ ದುರಂತ ಸಂಭವಿಸಿದೆ. ಸಾವಿನ ಸಂಖ್ಯೆ ಒಂಬತ್ತರಿಂದ ಹತ್ತಕ್ಕೆ ಏರಿಕೆಯಾಗಿದೆ. ಕಾಶಿಬುಗ್ಗ ವೆಂಕಟೇಶ್ವರ ದೇಗುಲದಲ್ಲಿ ನಡೆದಂತಹ ಅವಘಡ ಇದು. ಇನ್ನು ಒಂದು ವರ್ಷ ಆಗಿತ್ತಂತೆ ಈ ಒಂದು ದೇವಸ್ಥಾನ ನಿರ್ಮಾಣ ಆಗಿ. ಅಲ್ಲಿ ಒಬ್ಬರು ವಯೋವೃದ್ಧರು ಈ ಒಂದು ದೇವಸ್ಥಾನವನ್ನ ನಿರ್ಮಾಣ ಮಾಡಿದ್ರಂತೆ. ಹಾಗಾಗಿ ಅಲ್ಲಿ ಕೆಲವೊಂದಿಷ್ಟು ಪೂಜೆ ಪುನಸ್ಕಾರವನ್ನ ಮಾಡಿಸ್ಬೇಕು. ಜೊತೆಗೆ ಯಾವುದೇ ಒಂದು ಹಬ್ಬ ಹರಿದಿನ ಆದ್ರೂ ಕೂಡ ಅಲ್ಲಿ ಒಂದು ವಿಶೇಷ ಪೂಜೆ ಪುನಸ್ಕಾರವನ್ನು ಕೂಡ ಮಾಡಿಸ್ಲಾಗ್ತಾ ಇತ್ತಂತೆ. ಅದರ ಬೆನ್ನಲ್ಲೇ ಸಾಕಷ್ಟು ಸಂಖ್ಯೆಯಲ್ಲಿ ಜನರು ಅಥವಾ ಭಕ್ತಾದಿಗಳೇನಿದ್ದಾರೆ ದೇವರ ದರ್ಶನ ಮಾಡ್ಲಿಕ್ಕೆ, ಜೊತೆಗೆ ವಿಶೇಷ ಪೂಜೆಯನ್ನ ಮಾಡಿಸ್ಲಿಕ್ಕೆ ಅಂತ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಕೂಡ ಹೋಗಿದ್ರು. ಆ ಒಂದು ಸಂದರ್ಭದಲ್ಲಿ ಈ ರೀತಿಯ ಕಾಲ್ತುಳಿತ ಸಂಭವಿಸಿದೆ. ನಿಜಕ್ಕೂ ಕೂಡ ಈ ಒಂದು ವರ್ಷ ಏನಿದೆ ಎರಡ್ ಸಾವಿರದ ಇಪ್ಪತ್ತೈದು ಬಹಳ ನೋವು ತಂದಂತಹ ವರ್ಷ ಅಂತ ಹೇಳ್ಬೋದು. ಯಾಕಂತಂದ್ರೆ ಇನ್ನು ಆರ್ ಸಿ ಬಿ ವಿಜಯೋತ್ಸವವನ್ನ ಸೆಲೆಬ್ರೇಟ್ ಮಾಡುವಂತಹ ಸಂದರ್ಭದಲ್ಲಿ ಗಮನಿಸಬಹುದು ನೀವು, ಬೆಂಗಳೂರಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲೂ ಕೂಡ ಕಾಲ್ತುಳಿತ ದುರಂತ ಆಗಿತ್ತು. ಇದರ ಜೊತೆಗೆ ಕುಂಭಮೇಳ ಯಾಗ ಆ ಒಂದು ಸಂದರ್ಭ ಅಂದ್ರೆ ಕುಂಭಮೇಳದ ಸಂದರ್ಭದಲ್ಲೂ ಕೂಡ ಕಾಲ್ತುಳಿತ ದುರಂತ ಸಂಭವಿಸಿತ್ತು. ಕರೂರು ಕಾಲ್ತುಳಿತ ಆ ಒಂದು ಸಂದರ್ಭದಲ್ಲೂ ಕೂಡ ಈ ಒಂದು ಕಾಲ್ತುಳಿತ ಸಂಭವಿಸಿ ಸಾಕಷ್ಟು ಜನರು ಸಾವನ್ನಪ್ಪಿದ್ರು, ಸಾಕಷ್ಟು ಜನರು ಗಾಯಾಳುಗಳಾಗಿದ್ರು. ಅದರ ಬೆನ್ನಲ್ಲೇ ಈಗ ಈ ಶ್ರೀಕಾಕುಳಂ ಏನಿದೆ ಕಾಶಿಬುಗ್ಗ ವೆಂಕಟೇಶ್ವರ ದೇಗುಲದಲ್ಲೂ ಕೂಡ ಕಾಲ್ತುಳಿತ ಸಂಭವಿಸಿದೆ. ಹತ್ತು ಜನ ಸಾವನ್ನಪ್ಪಿದ್ದಾರೆ ಅಂತಂದ್ರೆ ಕುಟುಂಬಸ್ಥರ ಪರಿಸ್ಥಿತಿ ಯಾವ ರೀತಿ ಇರಬೇಕು, ಬಹಳ ಬೇಸರದ ಸಂಗತಿ. ಜೊತೆಗೆ ಸಾಕಷ್ಟು ಜನರು ಗಾಯಾಳುಗಳು ಕೂಡ ಇದ್ದಾರೆ. ದೇವಸ್ಥಾನದಲ್ಲಿ ಎಷ್ಟೋ ಜನ ಗಾಯಾಳುಗಳು ಅಲ್ಲಿದ್ದಾರೆ. ಅವರನ್ನು ಕೂಡ ಸದ್ಯಕ್ಕೆ ಆಸ್ಪತ್ರೆಗೆ ಸಾಗಿಸುವ ಕೆಲಸವನ್ನ ಒಂದು ಕಡೆ ಮಾಡಲಾಗ್ತಾ ಇದೆ. ಅಲ್ಲಿರುವಂತಹ ಸ್ಥಳೀಯ ಆಸ್ಪತ್ರೆಯಲ್ಲಿ ಒಂದು ಕಡೆ ಚಿಕಿತ್ಸೆಯನ್ನು ಕೂಡ ನೀಡಲಾಗ್ತಾ ಇದೆ. ಸಾವಿನ ಸಂಖ್ಯೆ ಮೊದಲಿಗೆ ಒಂಬತ್ತಿತ್ತು, ಆದ್ರೆ ಈಗ ಹತ್ತಕ್ಕೆ ಏರಿಕೆಯಾಗಿದೆ. ಹಾಗಾಗಿ ಭಯ ಕೂಡ ಆಗ್ತಾ ಇದೆ ಆ ಒಂದು ಭಾಗದಲ್ಲಿ. ಯಾಕೆಂತಂದ್ರೆ ಸಾವಿನ ಸಂಖ್ಯೆ ಎಲ್ಲಿ ಏರಿಕೆ ಆಗ್ಬಿಡುತ್ತೋ ಅನ್ನೋ ಭಯ ಕೂಡ ಇದೆ. ಇದರ ಜೊತೆಗೆ ಅಲ್ಲಿರುವಂತಹ ಪರಿಸ್ಥಿತಿಯನ್ನ ನಿಯಂತ್ರಣ ಮಾಡಲಿಕ್ಕೆ ಪೊಲೀಸರು ಒಂದು ಕಡೆ ಹರಸಾಹಸವನ್ನ ಪಡ್ತಾ ಇದ್ದಾರೆ. ಈ ಒಂದು ಸಂದರ್ಭದಲ್ಲಿ ಪೊಲೀಸರಿಗೆ ಬಹಳ ಕಷ್ಟ ಆಗುತ್ತೆ, ಹೌದು. ಆದ್ರೆ ಇಷ್ಟು ಜನಸಂಖ್ಯೆ ಸೇರ್ತಾರೆ ಅಂತಂದ್ರೆ ದೇವಸ್ಥಾನದ ಆಡಳಿತ ಮಂಡಳಿಯವರು ಕೂಡ ಪೊಲೀಸರಿಗೆ ಮಾಹಿತಿಯನ್ನ ಕೊಡಬೇಕಾಗಿತ್ತು. ಜೊತೆಗೆ ಪೊಲೀಸರು ಕೂಡ ಭದ್ರತೆಯನ್ನ ಒದಗಿಸುವ ಕೆಲಸವನ್ನ ಮಾಡಬೇಕಾಗಿತ್ತು. ದೇವಸ್ಥಾನ ಹೌದು, ಇವಾಗ ಪ್ರಾರಂಭ ಆಗಿ ಒಂದು ವರ್ಷ ಆಗಿರಬಹುದು. ಒಂದು ವರ್ಷ ಆಗಿದೆ ಅಂದ ಮಾತ್ರಕ್ಕೆ ಪೊಲೀಸರಿಗೆ ಇನ್ಫಾರ್ಮ್ ಮಾಡಬಾರ್ದು ಅಥವಾ ಗೊತ್ತಿರುತ್ತೆ ಇಷ್ಟು ಸಂಖ್ಯೆಯಲ್ಲಿ ಜನಸಂಖ್ಯೆ ಸೇರ್ತಾರೆ ಅಥವಾ ಒಂದು ಊಹೆ ಅಂತೂ ಇರುತ್ತೆ. ಪ್ರತಿ ಬಾರಿ ಈಗ ವರ್ಷ ಅಂತಂದ್ರೆ ಈ ಒಂದು ವರ್ಷದಲ್ಲಿ ಸಾಕಷ್ಟು ಹಬ್ಬಗಳು ಬಂದಿರುತ್ತೆ. ಹಬ್ಬಗಳ ಸಂದರ್ಭದಲ್ಲಿ ಎಷ್ಟು ಜನ ಸೇರ್ತಾರೆ ಅನ್ನೋ ಒಂದು ಸೆನ್ಸ್ ಆದ್ರೂ ಇರುತ್ತೆ. ಅದರ ಆಧಾರದ ಮೇಲೆ ಪೊಲೀಸರಿಗೆ ಮಾಹಿತಿಯನ್ನ ಕೊಟ್ಟು ಈ ತರ ಸೇರ್ತಾ ಇದ್ದಾರೆ, ಹಾಗಾಗಿ ನೀವು ಸ್ವಲ್ಪ ಭದ್ರತೆಯನ್ನ ಒದಗಿಸಿ ಅಂತ ಕೂಡ ಹೇಳಬಹುದಾಗಿತ್ತು. ಅಥವಾ ದೇವಸ್ಥಾನ ಮಂಡಳಿಯವರೇ ಸ್ವತಃ ಭದ್ರತೆಯನ್ನ ಕೊಡಬಹುದಾಗಿತ್ತು, ಅಥವಾ ಸರತಿ ಸಾಲಿನಲ್ಲಿ ಭಕ್ತಾದಿಗಳನ್ನ ಬಿಡುವಂತಹ ಕಾರ್ಯ ಮಾಡಬಹುದಾಗಿತ್ತು. ಇನ್ನು ದೇವರ ದರ್ಶನ ಮಾಡ್ಲಿಕ್ಕೂ ಕೂಡ ಬೇರೆ ಬೇರೆ ವ್ಯವಸ್ಥೆಗಳನ್ನ ಕಲ್ಪಿಸಬೇಕಾಗಿತ್ತು. ಆದ್ರೆ ಅದ್ಯಾವುದೇ ರೀತಿಯ ವ್ಯವಸ್ಥೆಯನ್ನ ಇಲ್ಲಿ ಕಲ್ಪಿಸಿಲ್ಲ. ಹಾಗಾಗಿ ಇಷ್ಟರ ಮಟ್ಟಿಗೆ ಕಾಲ್ತುಳಿತ ದುರಂತ ಸಂಭವಿಸಿದೆ. ದೇವಸ್ಥಾನದ ಬಾಗಿಲಿನಲ್ಲೇ ಕಾಲ್ತುಳಿತ ಆಗಿದೆ. ಈ ಒಂದು ಕಾಲ್ತುಳಿತದಲ್ಲಿ ಒಂಬತ್ತರಿಂದ ಹತ್ತಕ್ಕೆ ಸಾವಿನ ಸಂಖ್ಯೆ ಏರಿಕೆ ಆಗಿದೆ. ಇನ್ನು ಸಾಕಷ್ಟು ಜನರಿಗೆ ಈ ಒಂದು ಕಾಲ್ತುಳಿತದ ಸಂದರ್ಭದಲ್ಲಿ ಗಾಯಗಳಾಗಿದೆ, ಗಂಭೀರ ಗಾಯ ಆಗಿದೆ. ಅವರನ್ನ ಸ್ಥಳೀಯ ಆಸ್ಪತ್ರೆಗೆ ದಾಖಲು ಮಾಡುವ ಕೆಲಸವನ್ನು ಕೂಡ ಮಾಡಲಾಗಿದೆ. ಅವ್ರಿಗೂ ಕೂಡ ಅಲ್ಲಿ ಚಿಕಿತ್ಸೆಯನ್ನು ನೀಡಲಾಗ್ತಾ ಇದೆ. ಮಹಿಳೆಯರು, ಮಕ್ಕಳು, ವೃದ್ಧರು, ಎಷ್ಟೋ ಜನಕ್ಕೆ ಗಾಯಗಳಾಗಿದೆ. ಜೊತೆಗೆ ಹತ್ತು ಜನ ಸಾವನ್ನಪ್ಪಿದ್ದಾರೆ. ಅದರಲ್ಲಿ ಮಹಿಳೆಯರ ಸಂಖ್ಯೆಯೇ ಹೆಚ್ಚಾಗಿದೆ ಎಂಬ ಮಾಹಿತಿ ಕೂಡ ಲಭ್ಯ ಆಗಿದೆ.